ನನ್ ಗಂಡ ಸಾವಿಗೆ ನಿಮ್ ಶಾಪ, ನಿಮ್ ಶಾಪನೇ ಕಾರಣ. ಇವತ್ ಬಂದು ನಿಮ್ ತಮ್ಮ ಬೇಕು ಅಂತ ಹತ್ರ ಎಲ್ಲಿಂದ ಬರ್ತಾರ ಅವರು? ಎಲ್ಲಿಂದ ಬರ್ತಾರ ಅವರು? ಗಂಡನ್ ಶಾಪದಲ್ಲೇ ಕೊಂದ್ಬಿಟ್ರಲ್ಲ ನೀವು.
ಅತ್ತೆ, ಸಮಾಧಾನ ಮಾಡ್ಕೋತೆ, ಸಮಾಧಾನ ಮಾಡ್ಕೋ. ಇಷ್ಟು ವರ್ಷ ಮಾವ ದುಬೈನಲ್ಲಿದ್ದಾಗ ನಾವು ಹೇಗೆ ಜೀವನ ನಡೆಸ್ತಿದ್ವೋ ಮುಂದೆನೂ ಹಾಗೇನೆ ನಡ್ಸೋಣ.
ಇಷ್ಟು ವರ್ಷ ನನ್ ಗಂಡ ದುಬೈಯಿಂದ ಬರ್ತಾರೆ ಅನ್ನೋ ಭರವಸೆಯಲ್ಲಿ ಬದುಕ್ತಿದ್ದೆ. ಯಾವ ಭರವಸೆಯಲ್ಲಿ ಬದುಕ್ಲಪ್ಪ ನಾನು? ಯಾವ ಭರವಸೆಯಲ್ಲಿ ಬದುಕ್?
ಜೀವನ ನಿಂತಿರೋದೇ ನಂಬಿಕೆ ಮೇಲಲ್ವಾ ಅತ್ತೆ? ಇವತ್ತು ಮಾವ ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು, ಆದ್ರೆ ಅವ್ರು ಯಾವಾಗ್ಲೂ ನಮ್ಮ ಜೊತೆ ನಿಂತಿರ್ತಾರೆ.
Vasudeva Kutumba.